ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ಸರ್, ಒಂದು ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.
ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ಸರ್, ಒಂದು ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.
ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ನಾನು
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.
ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ನಾನು.
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.
ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ಹೇಳೋಣ
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.
ರೀತಿನಲ್ಲಿದೆ ಈ ಕಳಪೆ ಆಹಾರ ತಯಾರಿಕೆ ದಂಧೆ ಅಂತಂದರೆ, ನಾವು ಸ್ಟಿಂಗ್ ಮಾಡಾದ್ಮೇಲೆ ಅನಂತರ ಹೋಗಿ ಫುಡ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದರೂ ಕೂಡ ಅವ್ರು ಗೇಟೇ ಓಪನ್ ಮಾಡಲಿಲ್ಲ. ಗೇಟ್ ಓಪನ್ ಮಾಡದೆ ಹುಚ್ಚಾಟ ಮೆರೆದ್ರು, ಮಾರ್ಷಲ್ಗಳನ್ನ ಕರ್ಕೊಂಡ್ಬರ್ಬೇಕಾಯ್ತು. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಇದೀಗ ಅಲರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗ ಜಡಿದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಕಳಪೆ ಸಿಹಿ ತಿಂಡಿ ಕೈಗಾರಿಕಾ ಘಟಕಕ್ಕೆ ಇದೀಗ ಅಧಿಕೃತವಾಗಿ ಬೀಗ ಬಿದ್ದಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್. ಆದರೆ ಇನ್ನೂ ಅಣಬೆಗಳ ರೀತಿನಲ್ಲಿ ಕಂಡ್ ಕಂಡಲ್ಲಿ ಈ ರೀತಿ ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಗಳು ಹುಟ್ಟಿಕೊಳ್ತಾ ಇದ್ದಾವೆ. ಅವಕ್ಕೆ ಸರ್ಕಾರ ನಿಯಂತ್ರಣ ಹಾಕತ್ತಾ? ಫುಡ್ ಇನ್ಸ್ಪೆಕ್ಟರ್ ಬಂದು ಅವುಗಳನ್ನು ಚೆಕ್ ಮಾಡ್ತಾರಾ? ಇವರು ಕೊಳಕಾಗಿ ಇಟ್ಟಿದ್ದಾರೆ, ಗಲೀಜಾಗಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿ ಏನು ಪ್ರಯೋಜನ? ಹಾಗೆ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಅವರು ಆ್ಯಕ್ಷನ್ ತಗೋಬೇಕು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡ್ರೆ ಯಾ ಯಾಕೆ ಬಿಲೋ ಸ್ಟ್ಯಾಂಡರ್ಡ್ಸ್ ಆಹಾರ ತಯಾರಿಕೆ ಮಾಡ್ತಾರೆ? ಇವರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಆ ರಿಪಬ್ ನಮ್ಮ Republic Kannada ಕೂಡ ಅದನ್ನೇ ಆಗ್ರಹ ಪಡಿಸ್ತಾ ಇದೆ.
ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿ.
ಪ್ರಾಡಕ್ಟ್ ಮೇಲೆ. ಹೌದೌದು, ಇಲ್ಲ ಹಾಕ್ಬಿಡ್ತಾರೆ ಬಿಡಿ ಅವರು.
ಹೇಳೋಣ.
ಹಾಕ್ಲಿ ಬಿಡಿ ಸರ್, ನಿಮ್ಮ ರೆಕಾರ್ಡ್.